ಇವತ್ತಿನ ಈ ಕಾರ್ಯಕ್ರಮ ಬಹುಶಃ ಇದು ಆ, ನಾವು ಅನ್ಕೊಂಡಿದ್ವಿ. ಯಾಕಂದ್ರೆ ಇವತ್ತಿನ ಅಂತರ್ಜಾಲದಲ್ಲಿ ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಯಾವುದೇ ಒಂದು ಮಾಧ್ಯಮ ತೊಗೊಂಡ್ರೆ ನಾವು ಒಬ್ಬ ವ್ಯಕ್ತಿ ಮಾತಾಡಿದ್ದು ಅಲ್ಲೇ ಮುಚ್ಚೋಗುತ್ತೆ ಅಥವಾ ಮಾತಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗುತ್ತೆ. ಬಟ್ ನಾವಿಲ್ಲಿ ಒಬ್ರದ್ದೊಬ್ರದ್ದು ಮುಚ್ಚೋದ್ರು ಈ ಮಾತಾಡಿರೋ ವಿಷಯ ಒಬ್ಬರಿಗಾದ್ರೂ ವಿಷಯ ಮುಟ್ಟುತ್ತೆ ಅನ್ನೋ ಕಾರಣಕ್ಕೆ ನಾನು ಇವತ್ತು ಮೇಡಮ್ ಅವ್ರನ್ನ ಮಾತಾಡ್ತೀನಿ ಅಂತ ನಾನು ಅದನ್ನ ಅನ್ಕೊಂತೀನಿ ನಾನು. ಸಿ ಯಾವುದೇ ಒಂದು ಇಲಾಖೆಯಲ್ಲಿ ನಾವು ತಗೋಬೇಕಾದ್ರೆ ಅವ್ರದೇ ಆದಂಥ ಒಂದು ರೆಸ್ಟ್ರಿಕ್ಷನ್ ಇರ್ತೈತೆ. ನಾವಿಲ್ಲಿ ಅಧಿಕಾರಿಗಳನ್ನ ನೋಡಿದೀವಿ, ಬೇರೆ ಅಧಿಕಾರಿಗಳನ್ನ ನೋಡಿದೀವಿ, ನಾ ಹಿಂಗೆ ಇರ್ಬೇಕು ಹಿಂಗೆ ಅಂತ. ಬಟ್ ಇವ್ರು ಬಂದ ಇರೋ ರೀತಿ ಬರೋ ನೀಡ್ರೆ ನಿಮ್ಗೆ ಏನು ಅನ್ಸೈತೆ ಅನ್ನೋದು ಅದ ನಿಮ್ಗೆ ಗೊತ್ತಿರುತ್ತದ. ಸೊ ಹಂಗಾಗಿ ಆ, ಇವತ್ತು ಈ ಕಾರ್ಯಕ್ರಮ ಜೊತೆಗೆ ಈ ಸಂಸ್ಥೆಯ ಬಗ್ಗೆ ಮೇಡಮ್ ಅವರು ಮಾತನಾಡಿದ್ರು. ಈ ಸಂಸ್ಥೆಯ ಉದ್ದೇಶ ನಾನು ಅವಾಗ ಅವಾಗ ನಾನು ಮಾತಾಡ್ತಾ ಇರ್ತೀನಿ, ಒಂದು ಸಮಯ ಸಿಕ್ಕಾಗೆಲ್ಲ ಮಾತಾಡ್ತಾ ಇರ್ತೀವಿ ಹೀಗೆ ಅಂತ ಹೇಳ್ಬಿಟ್ಟು. ಒಬ್ಬ ಕಲೆಗಾರ ಅವನು ಹುಟ್ಟಬೇಕಾದ್ರೆ ಅವನ ಹತ್ರ ಕಲೆ ಇರಲ್ಲ. ಒಬ್ಬ ವ್ಯಕ್ತಿ ಅವನ ಹತ್ರ ಹಿಂಗ್ ಕಲೆ ಐತೆ ಅಂದಾಗ ಮಾತ್ರ ಅವನು ಕಲೆಗಾರ ಆಗಕ್ ಸಾಧ್ಯ. ಒಬ್ಬ ವ್ಯಕ್ತಿ ಅವನ ಹತ್ರ ಕಲೆ ಐತೆ ಅಂದಾಗ ಸಾಧ್ಯ. ಆ ವ್ಯಕ್ತಿ ಜೊತೆಗೆ ಒಂದು ಸಂಸ್ಥೆ ಇದ್ಬಿಟ್ರೆ ಅಲ್ಲಿ ನೂರಾರು ಕಲಾವಿದರು, ಎಲ್ಲ ಎಲ್ಲ ರೀತಿಯಾದಂಥ ಕಲಾವಿದರು ಸಿಗ್ತಾರೆ ಅಲ್ಲಿ. ನಾವು ಸಂಸ್ಥೆ ಹಿಂಗೆ ಐತೆ ಅಂತ ಬೇಕಾಗಿಲ್ಲ, ನಮ್ಗೆ ಇದೇ ತರ ಆಗ್ಬೇಕಂತ ಬೇಕಾಗಿಲ್ಲ. ನಮ್ಮ ಸಂಸ್ಥೆ ಅಂದ್ರೆ ಸಂಸ್ಥೆ ಐತೆಪ್ಪ ಅಂದಾಗ ಯಾರಾದ್ರೂ ಅಲ್ಲಿ ಆ ಸಂಸ್ಥೆಗೆ ಬಂದು ಭೇಟಿ ಆಗ್ಲಿಲ್ಲ ಅಂದ್ರು ಆ ವಿಚಾರ ಏನೈತೆ ಅಂತ ತಿಳ್ಕೊಂತಾರೆ. ಅಟ್ಲೀಸ್ಟ್ ಬೇಕಾದ್ರೂ ತಿಳ್ಕೊಂತಿರ್ತಾರೆ ನನ್ನ ಪ್ರಕಾರ, ಎದಕರೆ ಮಾಡ್ಯಾನವ, ಯಾಕೆ ಮಾಡ್ಯಾನ ಅಂತ ಹೇಳ್ಬಿಟ್ಟು. ಬಟ್ ಇವತ್ತಿನವರೆಗೆ ಸುಮಾರು ನಾನು ಒಂಬತ್ತು ಏಳು ವರ್ಷ ಆದ್ರೂ ನಾನು ಬೆಂಗಳೂರಲ್ಲಿ ಆದ್ರೂ ಸಂಸ್ಥೆ ಮಾಡಿದ್ರು, ಇಲ್ಲಿ ಆದ್ರೂ ಸಂಸ್ಥೆ ಮಾಡಿದ್ರು, ನಾನು ಒಂಬತ್ತು ವರ್ಷದಲ್ಲಿ ಈ ಸಂಸ್ಥೆಯಿಂದ ಕೆಲವೊಂದು ಕಲಾವಿದರಿಗೆ ನಾನು ಅವಕಾಶಗಳು ದೊರಕಿದ್ರಿಂದ.
ಇಲ್ಲೇ ಬರ್ರಿ ವಕೀಲ್ರೆ.